ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹೆಂಗ್ ಹೇಳ್ತಾರ?
ಹೌದು.
ಆ ಸರ್ವಜ್ಞ ಎಂಬುವನ ಗರ್ವದಿಂದ ಆದವನಲ್ಲ.
ಹೌದು ಹೌದ್ರಪ್ಪ.
ಏನು, ಸರ್ವಜ್ಞ ಎಂಬುವನ ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲ್ತಿ ವಿದ್ಯೆದ ಪ್ರವೃತ್ತ ಆದವನೇ ಸರ್ವಜ್ಞ.
ಹೌದ್ರಿ ಸರ.
ಅನ್ನಂತೆ ಕಾರ್ಯಕ್ರಮ ಬಹಳ ಉತ್ತಮ ರೀತಿಯಿಂದ ನಡೆದು.
ಹೌದು.
ಮಳೆ ಹೊಡೆದಲ್ಲಿ ದೇವಾಲ ಮಾಡ್ತದ ಮಾಯ್ಕ್ ಬೇಕು ಆಡಗತ್ತೆ ಎಲ್ಲ ಲೆಕ್ಕಿಗೆ ಬಂದವ.
ಹಾ ಹಾ ಹಾ.
ಕಾರ್ಯಕ್ರಮ ನಮಗ ಇದು ಮೂರನೇ ಪಾಳಿ ಬಂದ ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದ್ ಹೌದ್ರಿಪ್ಪ.
ನಮ್ಮ ಅತ್ನೂರ್ ರೇವಣ ಸಿದ್ದಣ್ಣ.
ಹಾ.
ನಾ ಹಾಡದ ನೋಡಿರ್ಲಿಲ್ಲ ಅಣ್ಣ, ಯೂಟ್ಯೂಬ್ನಾಗ ನೋಡಿ ಸ್ವಲ್ಪ ಸ್ವಲ್ಪ.
ಹೌದ್ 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 ಹೌದ್.
ಗೊಬ್ಬರ ಮಾಳಪ್ಪನ ಅಪ್ಪಟ್ಟ ಶಿಶುಮಗ ನಮ್ಮ ರೇವಣ ಸಿದ್ದಣ್ಣ.
ಹೌದ್ ಹೌದ್ರಿಪ್ಪ.
ಇನ್ನ ಬೆಳೆ ಮನುಷ್ಯ.
ಹೌದಾ.
ಹಾಡಗತ್ತನ ಇರ್ಲಿ, ಅದೇನ್ ಅಭ್ಯಂತರ ಇಲ್ಲ.
ಹಾ. ಹೌದ್.
ಬಹಳಷ್ಟು ಅವರು ಉತ್ತಮ ರೀತಿಯಿಂದ ಜಾನಪದಗಳು ಬಹಳ ಒಗದ್ ಬಿಟ್ರು ಅವ್ರು.
ಹಾ. ಹೌದ್ ಹೌದು. ಒಂದ್ರ ಬೆನ್ನಿಗೆ ಒಂದ್, ಒಂದ್ರ ಬೆನ್ನಿಗೆ ಒಂದ್ ಹಂಗೆ.
ಹಾ.
ಸವಿ ಹತ್ಯದ.
ಮನಿ ಯಾವಾಗ ಆಡ್ತಿ?
ನಮ್ದಿಂದ
ಅದೇ ಕೇಳೋದು. ಇರ್ಲಿ.
ಹಾ.
ಒಳ್ಳೆ ಕಲಾವಿದರ.
ಹೌದು. ಬರ್ಲಿ.
ಏನಂತ ಕೇಳಿದ್ರ?
ಏನ್ ಸರ?
ಇನ್ನ ಒಂದು ಮಾತು ಹೆಂಗ ಹೇಳ್ತಾರ?
ಏನ್ ಹೇಳ್ತಾರಪ್ಪ?
ಸಾಲ ಕೊಟ್ಟಾಗ ಹಾಲು ಹಣ್ಣ ಉಂಡ್ರಂತ.
ಹೌದ್ ಹೌದ್ ಹೌದ್.
ಸಾಲ ಕೊಟ್ಟಾಗ ಹಾಲು ಹಣ್ಣ ಉಂಡ್ರಂತ, ಸಾಲಗಾರರು ಒಂದು ಮನೆ ಮುಂದ ನಿತ್ತಾಗೆ ಕುಂಡಿಗೆ ತೇಳ ಕಡದಂತೆ ಸರ್ವಜ್ಞ.
ಅಂದ್ರೆ ಏನಪ್ಪ ಇದು?
ಸಾಲ ತಗೊಳಿಗೆ ಬಹಳ ಚಂದ ಇರ್ತದ.
ಹಾ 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 ಹಾ.
ಸಾಲಗಾರರು ಒಂದು ಮನೆ ಮುಂದೆ ನಿಂತಾಗ ಬಹಳ ಬಿರಿ ಬರ್ತದ ಅಂತ ಹೇಳ್ತಾರ ಸರ್ವಜ್ಞ ಮೂರ್ತಿ ಅವರು.
ಹೌದ್ರಿಪ್ಪ. ಹಾ ಹಾ, ಹೌದ್ ಹೌದ್.
ಹೋದ ಪಾಳಿ ಒಳಗ ಅಣ್ಣ ಸುರುವಿನ ಪಾಳಿ ಒಳಗ ನಮ್ಮ ಹಿರಿ ಕಲಾವಿದರವ್ರು ಅಂದ್ರು, ನೀ ಯಾರು ಕೂಡ ಕಾರ್ಯಕ್ರಮ ಮಾಡ್ದಂಗ ನಮ್ಮ ಕೂಡ ಮಾಡೋದು ಬಹಳ ಬಿರಿ ಅದ.
ಹಾ ಹಾ. ಹಾ. ಹೌದು. ಹಾ. ಬಾಳ ಕಷ್ಟದ ಇಲ್ಲಿ.
ಏನ್ ಹುಲಿ ಕಟ್ರಿ ಏನು? ಏನ್ ಎರಡು ಕೋಡ್ ಹೋದ ನಿಮಗ?
ಏನ್ ಮಾಡದ್ರಿಪ್ಪ?
ಅಲ್ಲ, ಇರ್ಲಿ, ಬಹಳ ಉತ್ತಮ ರೀತಿಯಿಂದ ಮಾತದ.
ಹಾ. ಹಾ. ಹಾ.
ಎಲ್ಲರೂ ಕೂಡ ಮಾಡ್ದಂಗ ನೀ ಎಲ್ಲಾ ಕಡೆಗೆ ಮಾಡ್ದಂಗ ನಮ್ಮ ಕೂಡ ಮಾಡೋದು ಬಹಳ ಬಿರಿ ಅದ.
ಬಿರಿದ.
ಇರ್ಲಿ, ಆನಂದದ ಸಂತೋಷದ.
ಹೌದ್ ಹೌದ್.
ನೀವು ಅಟ್ಟು ಬಿರಿಸಿದ್ರಿ ನಿಮ್ಮ ಇರ್ಲಿ.
ಹಾ.
ಇರ್ಲಿ ಇರ್ಲಿ. ಎರಡು ಪ್ರಶ್ನೆಗಳ ಮಾಡಿರ ಅವ್ರು.
ಮಾಡ್ಯಾರ ಸರ, ಮಾಡ್ಯಾರ.
ಎರಡು ಪ್ರಶ್ನೆಕನ ಅನ್ಸರ್ ನೀಡಿದ.
ಹಾ.
ಏನ್ ನೀಡಿದ?
ಅಂಗೈ ಒಳಗ ಪದ್ಮ, ಅಂಗಾಲದೊಳಗ ಪದ್ಮ, ಬಂಗಾರ ಜಡಿ ಯಾರಿಗ ಒತ್ತಿ ಕೇಳಿದ್ರ ಅವರು.
ಹಾ. ಕೇಳಿರಿ ಕೇಳಿರಿ.
ಆ ಬ್ರಹ್ಮದೇವ್ರಿಗೆ ಹೆಂಡತಿ ಸರಸ್ವತಿಗವ ಅಂದಾಗ, ತಮ್ಮ ನೀ ಒಟ್ಟ ಸುಳಿದಿಲ್ಲ ಅನಂತ ಮಾತು ಹೇಳಿದ್ರು.
ಹಾ. ಹಾ. ಹೌದು ಹೌದು.
ಆ ಇದ್ರ ಜೊತೆಗೂಡಿ ಇನ್ನ ಒಂದು ಪ್ರಶ್ನೆ ಕೇಳಿದ್ರಿ ನೀವು.
ಹಾ. ಏನಂತ ಕೇಳಿರಪ್ಪ?
ಕಂಬಳಿ ಕನಸಿನಾಗ ಬಂದ್ರೆ ಏನಾಗ್ತದ?
ಹೌದು ಹೌದು.
ಅದಕ್ಕ
ಹಾ.
ಕಂಬಳಿ ಕನಸಿನಾಗ ಬಂದ್ರ ಶುಭ ಆಗ್ತದ, ಚೆನ್ನಾಗಿ ಆಗ್ತದ, ಚಂದ ಇರ್ತದ ಅಂತ ಹೇಳಿ ಹೇಳಿದ.
ಹಾ. ಶುಭ ಚಿಹ್ನ.
ಅದಕ್ಕ
ಶುಭ ಚಿಹ್ನ.
ಶುಭ ಚಿಹ್ನ ಆಗ್ತದ ಅಂತ ಹೇಳಿದ.
ಹಾ.
ಆ ಮಾತ ಅಲ್ಲೇ ಇಟ್ರಿ.
ಹಾ.
ಯಾಕ್ರಿ ದೈವ, ನೀವು ನಾಲ್ಕೇ ಮಂದಿರ್ಲಿ, ಅದು ಏನೇ ಹೆಸರೇ ತೆಗಿಲಿಲ್ಲ.
ಹಾ.
ಏ ಏ ತಮ್ಮ, ನೀ ನಾ ಹೇಳಿದ ಪ್ರಶ್ನೆ ತಪ್ಪದ ಅಂತ ಹೇಳ್ಬೇಕು, ಇಲ್ಲ ಕರೆಕ್ಟ್ ಅಂತ ಒಪ್ಕೋಬೇಕು.
ತಪ್ಪ. ಹೌದು ಹೌದು.
ನಾ ಎರಡು ಪ್ರಶ್ನೆ ಕೇಳಿದ, ಒಂದಕ್ಕೆ ನೇರವಾಗಿ ಉತ್ತರ ಕೊಟ್ರಿ.
ಹಾ. ಒಂದಕ್ಕೆ ಬಂದದ.
ನಂದ್ ಹಿಂಗದ ಆತ್ಮ, ನೇರವಾಗಿ ಉತ್ತರ ಹೇಳಿರಿ, ಇನ್ನ ಒಂದಕ್ಕೆ ಹೇಳಿಲ್ಲ.
ಹಾ. ಹೌದು.
ಆ ನೀವು ಯಾರು ಕೇಳದಕ್ಕ ಅಕ್ಕ
ಹಾ. ಗೌಳಿ ಮಾಡಬೇಡ್ರಿ ಕೊಂಜ. ಹಾ.
ಅವ್ರಿಗೆ ಚಾಪ ಹೊಡಿತಾರ ಇರ್ಲಿ.
ಹೌದು.
ಆ ಕಂಬಳಿದ ಕೇಳಿದ್ರಿ ನೀವು, ಕಂಬಳಿದ ಶುಭ ಚಿಹ್ನ ಆಗ್ತದ ಅಂತ ಹೇಳಿದನ.
ಹಾ. ಹೌದು ಹೌದು.
ಅದಕ್ಕ ಅಲ್ಲವೇ ಗಳಿಬೇಕು, ಕರೆಕ್ಟ್ ಅಂತ ಒಪ್ಕೋರಿಬೇಕು.
ಹಾ. ಒಪ್ಪುವರೇ ಬೇಕು.
ಅದು ಅಲ್ಲೇ ಇಟ್ರಿ.
ಹಾ.
ಆ
ಹಾ.
ಇಲ್ಲ, ಅದು ಅಲ್ಲೇ ಇಟ್ರಿ. ಏನೇನ್ ನೆನಪಿಗೆ ಭಾರಿ ಅದು, ಏನ್ ಕರೆಕ್ಟ್ ಹೇಳೇನ ಅಂತ ಹೇಳಿ ಹೇಳಿಲ್ಲೋ.
ಹಾ. ಹಾ.
ನಾ ಹ್ಯಾಂಗ ಹೇಳಕತ್ತೀನಿ, ನಾ ನನ್ನ ನನ್ನ ನಂದು ಬಿಟ್ಟು ಹೇಳಕತ್ತೀನಿ. ನಾ ನನ್ನ ಉತ್ತರ ಕರೆಕ್ಟ್ ಉತ್ತರ ಕೊಟ್ರಿ, ಒಂದು ಕೊಟ್ರಿ, ಒಂದು ಕೊಟ್ಟಿಲ್ಲ.
ಹಾ. ನೇರವಾಗಿ.
ನೇರವಾಗಿ ತಾಯಿ ತಂದೆ ಕೂಡ, ತಾಯಿ ಕೂಡ ಮಾತಾಡೋಣ, ತಂದೆ ಕೂಡ ಯಾವ ಮಾತಾಡೋಣ, ಅದು ಉತ್ತರ ಕರೆಕ್ಟ್ ಕೊಟ್ರಿ.
ಹಾ.
ಇನ್ನ ಒಂದು ಕೇಳಿದ,
ಹೌದು, ಅದು ಬಂದಿಲ್ಲ ನಾವು.
ಅದು ಹೇಳಿಲ್ಲ ನೀವು.
ಹೌದು ಹೌದು.
ನಾ ಹೇಳಿದ ತ್ರಿಕಾಲಜಾನಿ ನೀವು ಹೊಳ್ಳಿ ಅಲ್ಲಿಗೆ ಬರ್ತೀರಿ ಅನ್ನೋದು ನನಗೆ ಗೊತ್ತದ.
ಹಾ.
ಅದಕ್ಕಾಗಿ ನಾ ಆ ಮಾತು ಹೇಳಿದೆ ನಿಮ್ಗೆ. ಅಂದ್ರೆ ಮತ್ತೆ ಅಲ್ಲಿಗೆ ಬಂದಿರಿ ನೀವು, ಅದರ ಸನ್ಯಾಕ ಹಾಯ್ದಿಲ್ಲ ನೀವು.
ಹಾ. ಆಯ್ತು ಆಯ್ತು ರೀ.
ಇರ್ಲಿ.
ಹೌದು.
ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡೋದು ನಾನು. ಯಾಕ ನಾನು ಬಹಳಷ್ಟು ಮಾತಾಡವಲ್ಲ, ಹಾಡ ಕಲಾವಂತನ.
ಹಾ.
ಒಂದ್ ಹಾಡಂದ್ರ ಮೂರ್ ಹಾಡವನ.
ಹೌದು ಹೌದು.
ನಮ್ಮ ಮಾಸ್ತರ್ ಬಂದಿಲ್ಲ, ಏನೋ ನೇರವಾಗಿ ಹಿಂಗ ಎಲ್ರಿ ಇದ್ರ ಸಮಕ್ಷ ಇದ್ರ ಮಾತಾಡ್ತಾ ಆಟೇನಿಲ್ಲ.
ಹಾ.
ಆದ್ರೆ ಇದ್ರ ಒಳಗ ತಪ್ಪ ತಡಿ ಆದ್ರೆ ಎಲ್ಲ ರೇವಣ ಸಿದ್ದಣ್ಣ ನೀ ತಕ್ಕೊಂಡು ಹೋಗ್ಬೇಕು. ಯಾಕ ಬಹಳ ನೀ ಅದ ಮಾತ ಆಡ ಮಾತ ಇರ್ಲಿ. ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನಾ ಮಾತಾಡೋ ಬಹಳಷ್ಟು ಮಾತಾಡವಲ್ಲ, ಹಾಡ ಕಲಾವಂತನ.
ಹೌದ್ರಿ. ಹೌದು ಹೌದು.
ಅದಕ್ಕಿರ್ಲಿ. ನೀವು ನಾವು ಕೇಳಿದ ಪ್ರಶ್ನೆಗೆ ನಾ ಅಲ್ಲ ನೀವು ಹೇಳ್ರಿ ಅಂತ ಹೇಳಿದ, ನಾ ಇಟ್ಟು ತಿಳಿತ ಇಟ್ಟು ಹೇಳ್ತಂದ್ರ ಅದ ನಿಮ್ ಪ್ರಶ್ನೆ ನೀವು ಹಂಗೆ ಇಟ್ಕೊಂಡು ಹೋಗಿರಿ.
ಹೌದು.
ಈ ನಮ್ಮದು ಒಂದು ಉಳ್ದ, ನಿಮ್ಮದು ಒಂದು ಉಳ್ದ, ಏನ ಕಂಬಳಿ ಏನು ಬರಬರಿಯೋ ಏನ ತಪ್ಪು? ಯಾಕ್ರಿ ನಾ ಕೇಳೋದು ಮಾತ
ಹಾ. ಹೌದು ಹೌದು. ನಾನು ಬರೋಬರಿ ಅಲ್ಲ ಅಲ್ಲ ಬಳೆ ಹೇಳ್ಬಿಡ.
ಅಲ್ಲ ಅಂದ್ರೆ ಬಿ ನೀವು ಹೇಳ್ಬೋದು, ಅದ ಅಂದ್ರೆ ಬಿ ಅದೇನು ಅಭ್ಯಂತರ ಇಲ್ಲ.
ಹೇಳ್ಬಿಡಕ್ ಹೊರ ಖುಲ್ಲ. ಅದೇ ಅಂತಿಲ್ಲ, ಮತ್ತೆ ಮುಂದಿನ ಊರಾಗ ಹೇಳ್ತಾರ ಏನು?
ಆ ಹ್ಯಾಂಗಾಗಿತ್ತು ಕೇಳಿದ
ಮತ್ತೆ ಮುಂದಿನ ಊರಾಗ ಹತ್ತಾರ ಅವರು. ಹ್ಯಾಂಗ ಸರ?
ಒಂದ್ ಊರಾಗ ಹುಲಿ ಬಂದಿತ್ತ.
ಹಾ, ಹುಲಿ.
ಹುಲಿ ಹುಲಿ ಬರ್ದ ಒಬ್ಬ ಹುಲಿ ಹಿಡ್ದತ್ತ.
ಹಾ. ಹೌದು.
ನಿಮ್ ಊರಾಗ ಯಾರು ಹಿಡ್ದಾರ ಹುಲಿ?
ಬೆಣಿಸಿರ್ದಾಗ
ಅದೇ 13 ಹಿಡ್ದಾರಿ 13.
ಆ ಸ್ವಲ್ಪ ದಾಂಧಲೆ ಮಾಡ್ಬೇಡ್ರಿ.
ಹಾ
ಆ ಹುಲಿ ಊರಾಗ ಬರ್ನ ಗಟ್ಟು ಮನುಷ್ಯ ಹುಲಿ ಹಿಡದ ಅದಕ್ಕೆ ಹಚ್ಬಿಟ್ಟು ಬಿಟ್ರು.
ಹಾ
ಆ ಊರಾಗ ಗೌಡ್ರು ಕುಲಕರ್ಣಿ ಅವ್ರು ಕಲ್ತಿ, ನಮ್ಮ ಊರಾಗ ಹುಲಿ ಹುಕ್ಕಿತ್ತು, ಇಂತಾವ್ ಹಿಡದನ ಅಂತೇಳಿ ಇಂಥ ಬೆಣ್ಣಿ ಲಿಂಗನ ಗುಡಿ ಒಳಗ್ ಒಯ್ದಿ ಅವನಿಗೆ ಮೆರವಣಿಗೆ ಮಾಡ್ಕೊಂಡು ಶಾಲ ಸನ್ಮಾನ ಮಾಡಿ ಕೈಯಾಗ 10 ತೊಲಿ ಬೆಳ್ಳಿ ಕಡೆ ಹಾಕದಾರತ್ತ.
ಹಾ ಹೌದು, ಹತ್ತಲಿ.
ಏನೋ 10 ತೊಲಿ ಬೆಳ್ಳಿ ಕಡೆ ಹಾಕದಾರತ್ತ.
ಹಾ
ಆ ಶಾಲ ಸನ್ಮಾನ ಮಾಡಿ ಊರ್ ಗೌಡ್ರು ಕುಲಕರ್ಣಿ ಅವರು ಮುಖಂಡರು ಕಲ್ತ್ ಎಲ್ಲಾ ಮಾಡಿದ್ರು.
ಹಾ
ಎಲ್ಲ ಮಾಡಿದ ಬಳಕ ಅವ ಮನಿಗ್ ಹೋದ.
ಮನಿಗೆ ಹೋದ.
ಮನಿಗ್ ಹೋದ ಹೆಂಡತಿ ಬಾಗ್ಲಾಗ ಹಿಂಗ ನಿಂತಿದಳು.
ಹೌದು ಹೌದು, ಇದೇನು ಅವತಾರ ಐತಿ.
ಇದೇನೋ ಅಂದಳಕಿ, ಕೈಯಾಗ 10 ತಲಿ ಬೆಳ್ಳಿ ಕಡೆಯ, ಹೆಗಲ ಮೇಲೆ ಶಲ್ಯ,
ಹೌದ ಎಲ್ಲ.
ಕೊಳ್ಳಾಗ ಹೂವಿನ ಹಾರ, ಇದೇನಂದಳಕಿ.
ಹಾ ಹಾ
ಆ ಅಲ್ಲ, ನಮ್ಮ ಊರೊಳಗೆ ಹುಲಿ ಬಂದಿತ್ತು, ಹುಲಿ ಹಿಡಿದಿನ ಅಂತೇಳಿ ನಮ್ಮ ಊರು ಗೌಡ್ರು ಕುಲ್ಕರ್ಣಿ ನಂಗೆ 10 ತಲಿ ಬೆಳ್ಳಿ ಕಡೆ ಮಾಡಿ ಹಾಕ್ಯಾರ ಅಂದ.
ಹಾ ಹಾ ಹಾಕ್ಯಾರ ಅಂದಾಗ
ಈಕಿಗೆ ಸಮಾಧಾನ ಬೀಳಲಿಲ್ಲ.
ಆಯ್ತು.
ಹಂಗೆ ಫೋನ್ ಹೊಡೆದು ತವ್ರ ಮನೆಗೆ, ಯಪ್ಪ ನನಗೆರಡು ಬೆಳ್ಳಿ ಕಡೆ ಬೇಕಾಗ್ಯಾವ 10 ತೊಲಿವು, ನೀ ಏನ್ರೆ ಮಾಡು,
ಕಾಳಿ ಯಪ್ಪ, ಹಾ ಏನ್ರ ಮುಂಡ 30 ಕಡೆ ಮೊದಲ.
ಹ್ಯಾಂಗ್ರೆ ಮಾಡು, ಏನೋ ಏನ್ರೆ ಮಾಡು, ಹ್ಯಾಂಗ್ರೆ ಮಾಡು, ಸಾಲ ಮಾಡು, ನನಗೆ ಎರಡು ಬೆಳ್ಳಿ ಕಡೆ ತೊಂಬ ಅಂದಳಕಿ.
ಹಾ ಹಾ ಹತ್ತತ್ತಲಿದು.
10 ತೊಲಿವು ಕಾಲಾಗ ಹಾಕೋತಾರ ನೋಡಿ ಹೆಣ್ಮಕ್ಳು ಬೆಳ್ಳಿ ಕಡೆ ಚೈನು ಮತ್ ಕಡೆಗ ಬಂದಾವ ಈಗ. ಇರ್ಲಿ, ಆ ನೀ ತಂದಪ್ಪ ಅಂದ್ರ ನನಗ ನಿನಗ ಮಾತ ಇಲ್ಲಿ,
ಹಾ ಮಗಳು, ನನಗ ನಿನ್ನ ಮಗಳು.
ನನಗ ನಿನಗ ಮಾತ ಇಲ್ಲ, ನಿನ್ನ ಮಾರಿ ನಾ ನೋಡಲ್ಲ, ನನ್ನ ಮಾರಿ ನೀ ನೋಡ್ಬೇಡ ಅಂದಾಗ ಅವ ಅಂದ, ಎಂದೂ ಇಲ್ಲ ಮಗಳು ಎಂದು ಕೇಳಾಗತ್ತದ.
ಹಾ ಹಾ
ಏನ್ ಮಾಡಗತ್ತ?
ಎಂದಿಲ್ಲ ಮಗಳು.
ಎಂದೂ ಇಲ್ಲ ಮಗಳು ಎಂದು ಕೇಳಾಗತ್ತಾಳ ತಿಳ್ಕೊಂಡು ಅವ ಮತ್ತೊಬ್ಬರ ಮನೆಗೆ ಸಾಲ ಸೂಲ ಮಾಡಿ, ಆಯ್ ಆಯ್ ಚಾ ಕುಡಕತ್ರಿ, ಎಷ್ಟು ಗೌಳಿ ಮಾಡ್ಬಿಡ್ರವ ಜರ ಸ್ವಲ್ಪ, ನೀವು ನಾಲ್ಕೇ ಮಂದಿ ಕೂತ್ರಿ, ಚಂದ ಶಾಂತ ರೀತಿ ಕೊಡ್ರಿ.
ಹಾ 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 ಬರ್ರಿ.
ಆ ಯಾಕೆ ಹೇಳಿ ತಿಳ್ಕೊಂಡು ಮಗಳು ಹಿಂಗ್ ಕೇಳಗತ್ತ ತಿಳ್ಕೊಂಡು ಬೆಳ್ಳಿ ಕಡೆ ಮಾಡ್ಕೊಂಡು ಬಂದ.
ಹಾ
ಮಾಡ್ಕೊಂಡು ಬಂದಾಗ ಪಟ್ಟ ಎಡ್ಡು ಕಾಲ ಖಡಗ ಹಾಕೊಂಡಳು. ಖಡಗ ಹಾಕೊಂಡು ಕಟ್ಟಿ ಮ್ಯಾಗ ಕೂತಳು ಹೆಣ್ಮಗಳು.
ಹೌದಾ?
ಕಟ್ಟಿ ಮ್ಯಾಗ ಕೂತ್ ಸ್ವಲ್ಪ ಸೀರೆ ಎತ್ತಿ ಹಿಂಗ ಕಾಲ ಅಳ್ಳಾಡ್ಸಕತ್ತಳು.
ಹಾ
ಯಾರೇ ಹಾದಿಗೆ ಬರೋರು ಹೋಗೋರು ಕೇಳತ್ತಾರ ಅಂತ ಹೇಳಿ ಆ ಒಬ್ಬಕ್ಕೆ ನೆರಮನೆ ಮುದಿಕ ಕಡೆ ಹೊಂಟಿದಳು.
ಹೌದು. ಹಾ ಹಾ
ಏ ಕಲವ, ಇವು ಬೆಳ್ಳಿ ಕಡೆ ಯಾವಾಗ ಮಾಡಿಸಿದೆ ಅಂದಳು.
ಹತ್ತತ್ತಲಿವು.
ಹತ್ತತ್ತಲ್ಲಿ ಯಾವಾಗ ಮಾಡಿಸಿದ ಬೆಳ್ಳಿ ಕಡೆ?
ಹಾ
ಆಕಿ ಅಂದಳು, ಮನ್ನ ನಮ್ಮ ಊರ ಹುಲಿ ಬಂದಿತ್ತ ತಾಯಿ, ಹುಲಿ ಬಂದಿತ್ತ, ಹುಲಿಗೆ ನನ್ನ ಗಂಡ ಹಿಡ್ದಾನತ್ತ.
ಹೌದು. ಆಯಿ. ಹೌದು ಹೌದು.
ಗೌಡ್ರು ಅವನಿಗೆ 10 ತಲಿ ಬೆಳ್ಳಿ ಕಡೆ ಹಾಕ್ಯಾರತ್ತ.
ಹಾ
ಆ ಹುಲಿ ಹಿಡ್ದವನಿಗೆ ನಾ ಹಿಡಿದಿನಿ ನಮ್ಮ ಅಪ್ಪ ಎಟ್ಟು ಕಾಲ ಬೆಳ್ಳಿ ಕಡೆ ಹಾಕಿನಂದಳತ್ತಕಿ.
ಹೌದು ಹೌದು, ಹಿಂಗ ಆಗ್ತಾವೆ ಯಾವಾಗ.
ಹಿಂಗಾಗ್ತದ.
ಆ ಹುಲಿ ಹಿಡ್ದವನಿಗೆ ನಾ ಹಿಡಿದಿನಿ ಅಂತ ಹೇಳಿ ನಮ್ಮ ಅಪ್ಪ ಎಟ್ಟು ಕಚ್ಚ ಕಾಲ ಬಂದು ಇಚ್ಚ ಕಾಲ ಬಂದು ಬೆಳ್ಳಿ ಕಡೆ ಹಾಕ್ಯ ನಾಯಿ ಅಂದಳತ್ತ.
ನಾ ಹಿಡಿದೀನಿ ಅಂತ ಹೇಳಿ. ಹಾ.
ಯಾವಾರ ಹಂಗಾಗಬಾರ್ದು ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದು.
ಇರ್ಲಿ.
ಹೇಳಿ. ಕೋಳಿ ಕೂಗುಲ್ ಕತ್ತಪ್ಪ.
ಕೋಳಿ.
ಚಾಲು ಮಾಡ್ರಿ, ಹಾಡ ಚಾಲು ಮಾಡ್ರಿ.
ಹಾ, ಆಯ್ತಾಯ್ತು ಅಣ್ಣ, ಹೆಚ್ಚಿಗೆ ಮಾತಾಡೋದು ಆಯ್ತು. ಯಾಕಂತ ರಾಯಣ ಮಾಡೋಣ್ರಿ.